Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ತುಂಬ ದಿವಸದ ನಂತರ ಬರ್ತಾಯಿದ್ದೀನಿ. ಸ್ವಲ್ಪ ಅನಾರೋಗ್ಯ ಪ್ರಾಬ್ಲಮ್ ಇತ್ತು, ಹಾಗಾಗಿ ನೋಡಿ ಇವತ್ತು ಒಂದು ಸಿಂಪಲ್ಲಾಗಿ ಒಂದು ಕಷಾಯ ಮಾಡ್ತಾಯಿದ್ದೀನಿ. ಈ ಕಷಾಯ ನಮಗೆ ಜೀರ್ಣಕ್ರಿಯೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡುತ್ತೆ, ಹಾಗೆ ತೂಕ ಕೂಡ ಕಡಿಮೆ ಆಗುತ್ತೆ. ಜೀರ್ಣಕ್ರಿಯೆ, ಮುಖ್ಯವಾಗಿ ಜೀರ್ಣಕ್ರಿಯೆ ಸಂಬಂಧಪಟ್ಟ ಹಾಗೆ ಇದು ಕಷಾಯ. ಇದು ಒಂದೂವರೆ ಲೋಟ ನೀರಿಟ್ಟಿದ್ದೀನಿ. ಇದಕ್ಕೆ ನಾವು ಹಾಕ್ತಾ ಹೇಳ್ತೀನಿ ನಾನು. ಒಂದೂವರೆ ಲೋಟ, ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ನೀರಿಟ್ಟಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾವೀಗ ಮೊದಲಿಗೆ ಒಂದು ಸ್ವಲ್ಪ ಶುಂಠಿ ಒಂದು ಇಂಚಷ್ಟು ಸಣ್ಣ ಸಣ್ಣಕ್ಕೆ ಪುಡಿ ಮಾಡಿ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ಳಿ. ಇದಕ್ಕೆ ನೀವು ಚಚ್ಚಿ ಕೂಡ ಹಾಕ್ಕೋಬೋದು. ನಾವು ಆಮೇಲೆ ಈಗ ಒಂದು ಎರಡು ಮೂರು ಚಕ್ಕೆ, ಸಣ್ಣ ತುಂಡಾದ ಒಂದು ಎರಡು ಮೂರು ಚಕ್ಕೆ ಹಾಕೋಣ. ದಾಲ್ಚಿನ್ನಿ ಚಕ್ಕೆ ಅಂತೀವಲ್ಲ ಅದು. ಹಾಗೆ ಎರಡು ಏಲಕ್ಕಿ ಹಾಕೋಣ. ಓಪನ್ ಮಾಡಿ ಅದನ್ನು ಬಿಡಿಸಿ ಹಾಗೆ ಸಿಪ್ಪೆ ಸಮೇತ ಹಾಗೆ ಹಾಕಿದರೆ ಸಾಕು. ಅದನ್ನು ಮತ್ತೆ ಸಿಪ್ಪೆ ತೆಗಿಲಿಕ್ಕೆ ಬೇಡ. ಹಾಗೆ ಮತ್ತೆ ಮುಂದೆ ಒಂದು ಚಮಚದಷ್ಟು ಮೆಂತೆ ಹಾಕೋಣ, ಮೆಂತೆ ಕಾಳು ಹಾಗೆ ಪೂರ ಹಾಗೆ ಹಾಕ್ಬಿಡೋಣ ಇದನ್ನು. ಈಗ ನಾವು ಇದಕ್ಕೆ ನೆಕ್ಸ್ಟು ಮೆಂತೆಕಾಳು ಒಳ್ಳೆಯದಂತ ಎಲ್ಲರಿಗೂ ಗೊತ್ತೇ ಇದೆ. ಇದು ಎಷ್ಟು ಒಳ್ಳೆಯದಾಗುತ್ತೆ ನಮಗೆ ಕಷಾಯ ನೋಡಿ. ಆಮೇಲೆ ಒಂದು ಚಮಚ ಜೀರಿಗೆ ಹಾಕೋಣ. ಈಗ ಒಂದು ಚಮಚದಷ್ಟು ನಾವು ಓಮಿನ ಕಾಳು ಹಾಕೋಣ. ಒಂದು ಮುಕ್ಕಾಲು ಚಮಚ, ಒಂದು ಚಮಚದಷ್ಟಿದೆ ಓಮಿನ ಕಾಳು. ಇದನ್ನು ಈಗ ಚೆನ್ನಾಗಿ ಕುದಿಬೇಕು. ಒಂದು ಒಂದು ನಾಲ್ಕರಿಂದ ಐದು ನಿಮಿಷದಷ್ಟು, ಐದು ಹೆಚ್ಚು ಕಡಿಮೆ ಆರು ನಿಮಿಷದಷ್ಟು ಚೆನ್ನಾಗಿ ಕುದಿಬೇಕು. ಕುದ್ದಿದ್ರ ಸಾರ ಎಲ್ಲ ಬಿಡ್ಬೋದು, ಎರಡು ಸರಿ ಮಾಡ್ಬೋದು ಇದನ್ನು. ಈಗ ಚೆನ್ನಾಗಿ ಕುದಿಬೇಕು. ಕುದ್ದು ಕುದ್ದು ಇದರ ಸಾರ ಎಲ್ಲ ಬಿಡುತ್ತೆ. ಇದು ಜೀರ್ಣಕ್ರಿಯೆಗೆ ಒಂದು ಬಿಡದೆ ಸತತವಾಗಿ ನಿರಂತರ ಹದಿನೈದು ದಿವಸ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆ ಒಳಗಡೆ ಕುಡಿದ್ವಿ ಅಂದರೆ ಚಯಾಪಚಯ ಶಕ್ತಿ ಅಂದರೆ ಜೀರ್ಣಕ್ರಿಯೆ ಎಲ್ಲ ಸರಿಯಾಗಿ ಹೊಟ್ಟೆ ಒಳಗಡೆ ಕ್ಲೀನ್ ಆಗುತ್ತೆ, ಲಿವರ್ ಕ್ಲೀನ್ ಆಗುತ್ತೆ. ಹೊಟ್ಟೆ ಕರಳು ಸಂಬಂಧದ್ದು ಏನೇ ಒಂದು ಮಲಮೂತ್ರಗಳು ಯಾವುದಾದ್ರೂ ಸರಿಯಾಗಿ ಬರದೆ ಹೊಟ್ಟೆ ಸಂಬಂಧ ಯಾವುದಾದ್ರೂ ಇದ್ದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಚಯಾಪಚಯಗಳಾಗಿ ಕ್ಲೀನ್ ಆಗುತ್ತೆ ಇದು. ಹಾಗಾಗಿ ನೀವು ನಿರಂತರವಾಗಿ ಕುಡಿಬೇಕಾಗತ್ತೆ. ದಿನ ಬೆಳಗ್ಗೆ ಎದ್ದು ಹದಿನೈದು ದಿವಸ ಇಲ್ಲ ಹನ್ನೊಂದು ಹನ್ನೆರಡು ಈ ಥರ ಕಂಟಿನ್ಯೂಸ್ ಆಗಿ ಮತ್ತೆ ಮಧ್ಯೆ ಬಿಡದೆ ಮಾಡಬೇಕಾಗತ್ತೆ. ಇದನ್ನು ಚೆನ್ನಾಗಿ ಐದರಿಂದ ಆರು ನಿಮಿಷ ಬೆಂದಿದೆ, ಚೆನ್ನಾಗಿ ಕುದ್ದಿದೆ. ಈಗ ಇದನ್ನು ನಾವು ಸೋಸೋಣ.
ಈಗ ಇದನ್ನು ನಮ್ಮ ಸುಮಾರಷ್ಟು ಕಾಲು ಭಾಗದಷ್ಟು ನೀರು ಹಿಂಗಿದೆ, ಆದರೂ ಎರಡು ಕಪ್ ಮಾಡ್ಬೋ ಎರಡು ಸಾರಿ ಕುಡಿಬೋದು ಇದನ್ನು. ಈಗ ನಾನು ಮುಕ್ಕಾಲು ಮುಕ್ಕಾಲು ಹಾಕ್ತಾಯಿದ್ದೀನಿ, ಇಷ್ಟಿಷ್ಟು ಸಾಕು. ನಾವೆಷ್ಟು ಫುಲ್ಲು ಕುಡಿಬೇಕು, ಅದ್ರ ತುಂಬಾ ಹಾಕ್ಕೊಂಡು ಕುಡಿಬೇಕು ಅನ್ನೋದೇನಿಲ್ಲ. ಈಗ ಇದು ನಿಂಬೆಹಣ್ಣು ಬೀಜ ಇದೆ, ಹಾಗಾಗಿ ಸೋಸೋದ್ರ ಮೇಲಿಟ್ಟು ಹಿಂಡ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಅರ್ಧ ನಿಂಬೆಹಣ್ಣನ್ನು ಈ ಥರ ಹಿಂಡಿ ನೀವು ಹೀಗೆ ಕುಡಿಬೋದು. ನೀವು ಕಲಸಿ ಇದನ್ನು ಬಿಸಿ ಬಿಸಿಯಾಗಿ ಹೀಗೆ ಕುಡಿಬೋದು. ಅಥವಾ ನಿಮಗೆ ಕುಡಿಲಿಕ್ಕೆ ಇದಾಗುತ್ತೆ, ಮೆಂತೆ ಹಾಕಿದ್ದೀವಲ್ಲ ಅಂತ, ಮೆಂತೆ ಹಾಕಿದರೂ ಅದ್ರದ್ದು ಏನು ಕಷ್ಟ ಆಗಲ್ಲ ಕುಡಿಲಿಕ್ಕೆ, ಹೀಗೆ ಕುಡಿದ್ರೇ ಚೆಂದ. ಆದರೂ ನಿಮಗೆ ಆಪ್ಷನ್ ಅಂದರೆ ಮತ್ತು ಒಂದು ಬೇರೆ ಒಂದು ದಾರಿ ಅಂದರೆ ಒಂದು ಚಮಚ ಜೇನುತುಪ್ಪ ಬಿಡ್ಬೋದು. ಜೇನು ಚುಪ್ ಜೇನುತುಪ್ಪ ಹಾಕಬೇಕು ಅಂದರೆ ಸ್ವಲ್ಪ ತಣ್ಣಗಾಗಬೇಕು, ಉಗುರು ಬೆಚ್ಚಗಾಗೋಷ್ಟು. ತೀರ ಬಿಸಿಗೆ ಜೇನುತುಪ್ಪ ಹಾಕಬಾರ್ದಲ್ವ. ಹಾಗಾಗಿ ಈಗ ಇದು ಒಂದು ಚಮಚ ಜೇನುತುಪ್ಪ ಹಾಕ್ಕೊಂಡು ನಾವು ಅದನ್ನು ಕಲಸಿ ದಿನ ನೀವು ದಿನನಿತ್ಯ ನಿರಂತರವಾಗಿ ಒಂದು ಅರ ಹದಿನೈದು ದಿವಸಗಳ ದಿನಗಳ ನನ್ನ ತನಕ ನೀವೇನಾದ್ರು ಕುಡಿದ್ರಿ ಅಂದರೆ ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ, ಜೀರ್ಣಶಕ್ತಿ ತುಂಬ ಸುಧಾರಿಸುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದು ನಾನೇ ಕುಡಿತೀನಿ. ನನಗೆ ಸ್ವಲ್ಪ ದೀರ್ಘಾವಧಿಯ ನಂತರ ಬಂದಿದ್ದೀನಿ, ತುಂಬ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು, ಮಳೆಗಾಲ ಅಲ್ವಾ, ಹಾಗಾಗಿ ಸ್ನೇಹಿತರೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, ಬಾಯ್, ನಮಸ್ತೆ. ನೀವು ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಬಿಸಿಯಾಗಿ ಕುಡೀರಿ.